ಎರಡು ತಗಂತ.
ಒಂದಕ್ಕೆ 30 ರೂಪಾಯಿ. ನಾವು ಇದು ತರ್ಸಿದ್ನಲ್ಲ, ಫ್ಲವರ್ಸ್ ಎಲ್ಲ ಇದ್ರದ್ದು, ಅದನ್ನೆಲ್ಲ ಇಲ್ಲಿ ಹಾಕ್ಬಿಟ್ಟು ಚಂದ ಕಾಣಿಸುತ್ತ ಅಂತ. ನೋಡ್ರಿ, ನಂಬೆಲ್ ಬಿಟ್ಟು ಎಷ್ಟು ನಾ ಅಪ್ಪರ್ ಕೂಡ ಬರ್ತಾ ಆತಕೀಗ. ಬಾಯ್ ಬಾಯ್ ಅಂತ ನಾವ್.
ನೋಡು, ಬಾಯ್ ಅಂತಂತಾಳಕಿ. ಬಾಯ್ ಬಾಯ್ ಮಾಡಿ ಆಂಟಿ. ನಮ್ ಲಾಕ್ಸ್ ನೋಡ್ತಾರಂತೆ, ಅದೇ ಹೇಳ್ತಾ ಇದ್ರು. ಸೊ ಬರ್ರಿ, ತರಕಾರಿ ತನಕ್ ಬಂದೀವಿ. ತರಕಾರಿ ಏನೇನ್ ಬೇಕಂತಂದು.
ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನ.
ಜೋಳದ ರೊಟ್ಟಿ ಮಾಡಾಕತ್ತಲ್ಲ ನೋಡ್ರಿ, ಒಲೆ ಅಲ್ಲಿ ಇಟ್ಟಳ, ರೊಟ್ಟಿ ಮಾಡಾಕತ್ತಳ. ಯಾಕೆ ಗ್ಯಾಸ್ ಮೇಲೆ ಮಾಡ್ತಿದ್ದೆ ಇವಾಗ ಯಾಕೆ?
ನಿಂದ್ರ ಕಷ್ಟ ಆಗುತ್ತದೆ.
ನಿಂತು ನಿಂತು ಹೊಟ್ಟಿ ಬೇನ ಆತ್ತಂತ.
ಹ್ಮ್.
ನೋಡ್ರಿ ಹೆಂಗೈತೆ ಪ್ಲ್ಯಾನ್. ನಿಂತು ಹೊಟ್ಟಿ ಬೇನ ಅದಕ್ಕೆ ನೀನು ಒಲೆ ಇಟ್ಟು ಅಡ್ಯಾಗ ಕುಂತು ಮಾಡಕ್ಕೆ ಬರುತ್ತಂತ ಬಂದಿದ್ದೆ.
ಹ್ಮ್.
ಅಲ್ಲ ಸಾನ್ವಿ, ನಮ್ಮಿಬ್ಬರನ್ನ ಬಿಟ್ಟು ಹೆಂಗೆ ಇಟ್ಕೊಂಡು ಇರ್ತೀಯ ಹೇಳಿ ನೀನು? ಹಾಂ, 2 ದಿನ ಆತು ಇವಾಗ ಸಾನ್ವಿ ನಮ್ಮ ಬುಟ್ಟ ಆರಾಮಾಗಿ ಊಟ ಗೀಟ ನಿದ್ದೆ ಗಿದ್ದಿ ಎಲ್ಲ, ಮತ್ತೆ ರಾತ್ರಿ ಅಳೋದಿಲ್ಲ ಅಂತಕ್ಕಿ, ಆರಾಮಾಗಿ ಮಕ್ಕಂತಾಳಂತ. ಹೆಂಗಿರೋದು ಕಲ್ತಿ ಮಮ್ಮಿ ನಮ್ಮಿಬ್ಬರನ್ನ ಬಿಟ್ಟು? ಅಯ್ಯೋ ನನ್ನ ಬಂಗಾರಿ, ನನಗೆ ಶಾಕ್ ಆಗತೈತೆ ನಮ್ಮ ಸಾನ್ವಿ ಹಿಂಗಿರೋದು ನೋಡಿ. ಇದೇ ಥರ ಮನ್ಯಾಗ ಇದ್ಬಿಟ್ರೆ ನಮ್ಮ ಮನ್ಯಾಗ ಇರ್ತಿದ್ಲು. ಅಲ್ಲಿ ಅರವಂತಕ್ಕೆ ಹೋದ್ರೆ ಒಂಥರ ಮಾಡ್ತಾಳೆ, ಊಟ ಮಾಡಲ್ಲ, ಬರೀ ಹಾಲು ಕೇಳ್ತಾಳೆ. ಇಲ್ಲಿ ಮಾತ್ರ ಕರೆಕ್ಟಾಗಿ ಅದಾಳಪ್ಪ. ಅನ್ಮಗ ಮಾತಾಡು ಮಮ್ಮಿ. ನಮ್ಮ ವಾಯ್ಸ್ ಬಿದ್ದು ಬಿಡ್ತಿ, ಟಕ್ಕ ಟಕ್ಕ ಅಂತ ಒಡ್ಡಾಡಿ ಬಂದು ತಪ್ಪಿಗೆಂದಳ ನೋಡ್ರಿ.
ನೋಡ್ರಿ, ನಂಬೆಲ್ ಬಿಟ್ಟು ಎಷ್ಟು ನಾ ಅಪ್ಪರ್ ಕೂಡ ಬರ್ತಾ ಆತಕೀಗ, ಬರ್ತಾ ಆತಕೀಗ. ಬಾಯ್ ಬಾಯ್ ಅಂತ ನಮಗೆ ಬಾಯ.
ನೋಡು, ಬಾಯ್ ಅಂತಂತಾಳಕಿ. ಬಾಯ್ ಬಾಯ ಬಾಯ.
ಬಾಯ್ ಸಣ್ಣ ಬಾಯ್. ಏಯ್ ಗುಂಡಿ,
ಬಾಯ್ ಅಂತಳಲ್ಲೇ, ಬಾಯ್ ತೆರದ.
ಬಾಯ್ ಅಂತ ಆಕಿ ಎಲ್ಲ ಮಾತು ಬರ್ತಾವ ಈಗ. ಟಾಟಾ ಬಾಯ್ ಬಾಯ್ ಬಾಯ್.
ಒಟ್ಟು ಎಲ್ಲಾರು ಕಲ್ತಂದಾಳ.
ನಾವ್ ಬಿಟ್ಟಿರೋದ್ ಕಲ್ತ್ ಬಿಟ್ಟ ನೋಡ್ರಿ ಅಕ್ಕಿ. ನಮ್ಗೆ ಬಾಯ್ ಓರ್ ನೀವು ಅಂತ.
ಬಾಯ್ ಅಂತದಲ್ಲ ಎಸ್.
ನಮ್ ಕೂಡ ಬಾ ಅಂದ್ರ ಬರಲ್ಲ ಅಂತ, ಅವ್ರ ಕೂಡ ಬರ್ತಾ ಅಂತ.
ಸೊ ನೋಡ್ರಿ, ಮಾತಾಡು.
ನಾವು ಇದು ತರ್ಸಿದ್ನಲ್ಲ, ಫ್ಲವರ್ಸ್ ಎಲ್ಲ ಇದ್ರದ್ದು, ಅದನ್ನೆಲ್ಲ ಇಲ್ಲಿ ಹಾಕ್ಬಿಟ್ಟು ಚಂದ ಕಾಣಿಸುತ್ತ ಅಂತ ನಾವು.
ನೋಡ್ರಿ, ಮೊನ್ನೆ ಆರ್ಡರ್ ಮಾಡಿದ್ಲಲ್ಲ ಮಮತಾ, ಅದು ಇಲ್ಲಿ ಗೋಡೆಗೆ ಹಾಕಿ ಎಷ್ಟು ಚಂದ ಕಾಣಿಸಕತೈತಲ್ಲ.
ಇದು ರನ್ನರ್ ಪೀಸ್ ಇದು. ಇದಕ್ಕೆ ಪೇಂಟ್ ಮಾಡೀನಿ ನಾನು.
ಚಂದ ಕಾಣಿಸ್ತದ.
ಮನೆ ಚಂದ ಕಾಣ್ಸಕತೈತಿ ಇವಾಗ ಒಂದು ಲೆಕ್ಕಕ್ಕೆ. ಅಲ್ಲಿ ಮೇಲೆ ಫೋಟೋ ಇಟ್ಟಾಳ.
ಆ ಫೋಟೋ ಅಲ್ಲಿತ್ತು, ಅಲ್ಲಿ ತೆಗೆದು ಇಲ್ಲಿ ಹಾಕ್ಯಾನ ಕೃಷ್ಣ. ಇಲ್ಲಿ ಬೇರೆದು ಏನಾದರೂ ದೇವ್ರದ್ದು ಅಂದ್ರೆ ಗಣೇಶನೋ ಏನಾದರೂ ತಗೊಂಬಂದು ಹಾಕ್ಬೇಕಂತ ಮಾಡಿದ್ವಿ.
ಸೆಂಟ್ರಲ್ಲ.
ಈ ಫೋಟೋ ಬೇಡ ಅಂತ, ಈ ಫೋಟೋ ಎಲ್ಲಿತ್ತು ಅಲ್ಲಿಟ್ಟು ಇಲ್ಲಿ ಏನಾದರೂ ಒಂದು ಡಿಸೈನ್ಸ್ ಇಲ್ಲ ತಗೊಂಬಂದು ಇಲ್ಲಿ ಹಾಕಿದ್ರೆ ಆಯ್ತಂತ ಮಾಡೀವಿ. ತಗೊಂಬರ್ಬೇಕದು. ಹೆಂಗೆ ಕಾಣ್ಸಕತ್ತೈತಿ ಅಂತ ನೋಡ್ರಿ, ಕಮೆಂಟ್ ಮಾಡ್ರಿ ಹೆಂಗೈತಿ ಅಂತ.
ಚಂದ ಕಾಣ್ಸಕತೈತಿ.
ಇವಾಗ ಏನೋ ಒಂಥರ ಲುಕ್ ಕೊಡಕತ್ತೈತಿ ಅನ್ಸುತ್ತಲ್ಲ. ಹೊರಗಿಂದ ಬರ್ಬೇಕಾದ್ರೆ ಮಸ್ತ್ ಕಾಣಿಸುತ್ತೆ.
ಬೆಳಕು ಬಿಡಲ್ಲ ನಿನಗಿಷ್ಟ ಆತಾ?
ನನಗೆ ಭಾಳ ಇಷ್ಟ.
ನೋಡ್ರಿ, ಇಷ್ಟು ಮನ್ಯಾಗ ಇಷ್ಟು ಡಿಫ್ರೆಂಟಾಗಿ ಡಿಸೈನ್ ಮಾಡ್ಯಾಳ ಮಮತಾ, ಇಷ್ಟು ಚಂದ ಮಾಡ್ಯಾಳ.
ನಾನು ಏನು ಮಾಡಿದ್ದೆ ಅಂದ್ರೆ ಗ್ರೀನ್ ಕಲರ್ದು ಮ್ಯಾಟ್ ಬರುತ್ತೆ ನೋಡು, ಆ ಮ್ಯಾಟ್ನ ತಗೊಂಬಂದು ಇಲ್ಲಿ ಅಂಟಿಸಿ ಏನಾದರೂ ಮಾಡೋ ವೆರೈಟಿ ಡಿಸೈನ್ ಅಂತ ಅನ್ಕೊಂಡಿದ್ದೆ. ಅದಕ್ಕೆ ನಾನು ಇನ್ನೊಂದು ಮಾಡಿಟ್ಟಿದ್ದೆ, ಎದ್ರದ್ದು ಪಿಸ್ತಾ ಸೊಪ್ಪಿಂದ ಅಲ್ಲ, ಎಲ್ಲೈತೆ ಹೇಳದು?
ಯಾವ್ದು ಹೇಳು? ಬಾದಾಮ್ದು.
ಪಿಸ್ತಾದು, ಪಿಸ್ತಾ ಅವು ಇರ್ತಾವಲ್ಲ, ಅವು ಎಲ್ಲ ಹೇಳು?
ಅಲ್ಲಿ ಎಡೆಗೈತೆ ಅದು. ಇಲ್ಲಿ ಇದು ಒಂದು ಮಾಮೂಲಿ ಪೀಸ್, ಇದು ಕಟ್ಟಿಗೆ ಅದು. ಇದಕ್ಕೆ ಪೇಂಟ್ ಮಾಡಿಬಿಟ್ಟು ಮತ್ತೆ ಇವನ್ನ ಇದ್ರ ಮೇಲೆ ಇಡಿಸಿ.
ಕಿತ್ತೋಗೈತಲ್ರಿ.
ಮತ್ತೆ ನೋಡ್ರಿ, ಇಲ್ಲಿ ಒಂದು ಡಿಸೈನ್ ಹೆಂಗೆ ಮಾಡ್ಯಾಳ ಅಂದ್ರೆ, ಇವೆಲ್ಲ ಪಿಸ್ತಾದ ಬೀಜ, ಬಾದಾಮ್ ಬೀಜನೂ ಬರುತ್ತಾ, ಬಾದಾಮ್ ಬೀಜ ಬರಲ್ಲಲ್ಲ,
ಬಾ,
ಪಿಸ್ತಾದ ಬೀಜದಿಂದ ಇದನ್ನೆಲ್ಲ ಅಂಟಿಸಿ ಇದಕ್ಕೆ ಪೇಂಟ್ ಮಾಡ್ಯಾಳ. ಇಲ್ಲಿ ಏನೋ ಒಂದು ಫೋಟೋ ಏನೋ ಹಾಕಕ್ಕೆ ಮಾಡ್ಯಾಳ.
ಇಲ್ಲಿ ಕಿತ್ತೋಗೈತಿ, ಇನ್ನೊಂದು ಸ್ವಲ್ಪ ಅಂಟಿಸ್ಬೇಕು, ಇದಕ್ಕೆ ಇನ್ನೊಂದು ಸ್ವಲ್ಪ ಪೇಂಟ್ ಮಾಡಬೇಕು. ಇವೆಲ್ಲೆಲ್ಲ ಕಿತ್ತೋಗಿದ್ದವು ನಮ್ಮ ಸಾನಿ.
ಪೇಂಟ್ ಮಾಡಿ ಅಲ್ಲಿ ಸೆಂಟ್ರ್ ಹಾಕಿದ್ರೆ ಕರೆಕ್ಟ್.
ಅದನ್ನ ಇದಕ್ಕೆ ಇನ್ನೊಂದು ಸ್ವಲ್ಪ ಡಿಸೈನ್ ಮಾಡಿ ಇದು ಒಂದು ರಟ್ಟಿಗೆ ಅಂಟಿಸ್ಬಿಟ್ಟು ಗಟ್ಟಿ ರಟ್ಟಿಗೆ ಅಲ್ಲಿ ಸಿಗಾಕ್ಬೇಕಂತ ಮಾಡಿ ಹೆಂಗೆ ಕಾಣಿಸುತ್ತೆ.
ಚಂದ ಕಾಣಿಸುತ್ತೆ.
ಬೀಜಗಳಿಲ್ಲ ಅಂದ್ರೆ ಒಕ್ಕಟ್ಬಿಡ್ತಿದ್ವಿ. ಇದರಿಂದ ಏನಾದರೂ ಒಂದು ಉಪಯೋಗ ಆಗುತ್ತೆ.
ಹೌದು. ಸೊ ಭಾಳ ಜನ ಮಮತಾಗೆ ಎಷ್ಟು ಮಂತು, ಎಷ್ಟು ತಿಂಗಳು ಅಂತ ಕೇಳ್ತಾ ಇದ್ದೀರಾ. ಎಷ್ಟು ತಿಂಗಳು ಅಂತ ಹೇಳಪ್ಪ.
ನನಗೆ ಇವಾಗ 4 ಮುಗಿದು 5 ತುಂಬೈತಿ. ಇನ್ನು ಸ್ಕ್ಯಾನಿಂಗ್ ಹೋಗಿಲ್ಲ, ಹೋಗ್ಬೇಕು. ಜಾಸ್ತಿ ಜನ ಇದನ್ನೇ ಕಮೆಂಟ್ ಹಾಕಿದ್ರೆ ಎಷ್ಟು ತಿಂಗಳು ಹೇಳ್ರಿ ಅಕ್ಕ ಅಂತ. ಮತ್ತೆ ಇನ್ನೊಬ್ರು ಸಾಂಬಾರ್ ರೆಸಿಪಿ ಕೇಳಿದ್ರಲ್ಲ,
ಸಾಂಬಾರು ರೆಸಿಪಿ ಚೆನ್ನಾಗಿ ಮಾಡ್ತೀರಾ, ಆ ರೆಸಿಪಿ ಹೇಳ್ರಿ ಅಂತ ಹೇಳಿದ್ಲು.
ಸಾಂಬಾರ್ ರೆಸಿಪಿ ಹೇಳ್ಬೇಕು.
ಮತ್ತು ನಿನ್ನೆ ಒಂದು ಚಿಕನ್ ರೆಸಿಪಿ ಮಾಡಿದ್ಲು, ಅದನ್ನು ತೋರಿಸಲ್ಲ ಅಂತ ಕೇಳಿರಿ. ನಾವು ಸ್ಟಾರ್ಟಿಂಗ್ ಯಾವುದೇ ಮಾಡಲು ನಾವು ಅದ್ರ ರೆಸಿಪಿ ತೋರಿಸಲ್ಲ, ಯಾಕಂದ್ರೆ ಫಸ್ಟ್ ನಮಗೆ ಇಷ್ಟ ಆಗಬೇಕು. ಇಷ್ಟ ಆದಮೇಲೆ ಆಮೇಲೆ ನಮಗೆ ಓಕೆ ಆದರೆ ಇಷ್ಟ ಆಗುತ್ತೆ, ನಮಗೆ ಇಷ್ಟ ಆದರೆ ನಿಮಗೆ ತೋರಿಸ್ತೀವಿ. ಹಂಗಾಗಿ ನಾವು ಅದನ್ನ ತೋರ್ಸೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡಿದ್ವಿ ಅಂದ್ರೆ ಅದನ್ನ ಪಕ್ಕ ತೋರಿಸ್ತೀವಿ. ಸೊ ಮಮತಂದು ಡಿಸೈನ್ ಹೆಂಗೈತೆ ಅಂತ ಸ್ವಲ್ಪ ಕಮೆಂಟ್ ಹಾಕ್ರಿ. ಭಾಳ ಚಂದ ಮಾಡ್ಯಾಳ. ಇದಕ್ಕೆಲ್ಲ ಪೇಂಟ್ ಹೊಡೆದು ಈ ಸೈಡ್ ಮಾತ್ರ ನಾನು ಸ್ವಲ್ಪ ಮಳೆ ಗಿಳೆ ಹೊಡೆದು ಸ್ವಲ್ಪ ದಾರ ಹಾಕ್ಬಿಟ್ಟು ಮಾಡಿಕೊಟ್ಟಿನಿ ಆಕೆಗೆ. ನೋಡ್ರಿ, ಏನಾದ್ರು ತಲೆ ಓಡಿಸ್ತಿರ್ತಾಳ.
ಏನಾದರೂ ಓಡಿಸ್ತಿರ್ಬೇಕು, ಸುಮ್ಮನೆ ಕುಂತ್ರ ವೇಸ್ಟ್ ಅಲ್ಲ.
ನಮ್ಮ ಸಾನ್ವಿ ಇವಾಗ ಮತ್ತೆ ಬಂದು ಮತ್ತೆ ಇರಲಿಲ್ಲ ಅಕ್ಕಿ.
ಅದಕ್ಕೆ.
ನಾನು ಓದ್ನು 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 ಅಂತೇಳಿ ನಮ್ಮ ಮನೆಗೆ ಬರಕತ್ತಿದ್ವಿ. ಮನೆಗೆ ಬಂದಿದ್ದೆ ನಮ್ಮ ಮಾವ, ನಮ್ಮ ಅತ್ತೆ. ಮತ್ತೆ ಆದ್ರೂ ಮತ್ತೆ ಹೋಗತ್ನಾಗ ನಾನು ಓದ್ನು ಓದ್ನು ಅಂತೇಳಿ ಸಾನ್ವಿ ಹೋಗ್ಬಿಟ್ಲ ಅವ್ರ ಜೊತೆಗೇನೆ. ಹಾಂ, ಸೊ ಬರ್ರಿ, ಏನೋ ಪಾಲಕ್ ಪಲ್ಯ ಮಾಡಕತ್ತಾಳ.
ಪಾಲಕಲ್ಲ, ಮೆಂತೆ ಪಲ್ಯ.
ಮೆಂತ್ಯ ಪಲ್ಯ ಮಾಡಕತ್ತಾಳ.
ಮೆಂತೆ ಪಲ್ಯ.
ಮೆಂತ್ಯ ಪಲ್ಯ ಮಾಡ್ತಾಳ.
ಅದಕ್ಕಿನ್ನೂ ಖಾರ ಉಪ್ಪು ಹಾಕಿಲ್ಲ, ಹಾಕ್ಬೇಕು.
ಇದನ್ನು ಭಾರಿ ಮಾಡುತ್ತೆ ಟೇಸ್ಟ್. ನಾವು ಬರೇ ನಿಮಗೆ ಚಿಕನ್ ರೆಸಿಪಿ, ಮೀನದ ರೆಸಿಪಿ, ಮಟನ್ ರೆಸಿಪಿ ಅಷ್ಟೇ ತೋರಿಸಲ್ಲ, ತೋರಿಸ್ತಿರ್ತೀವಿ. ವೆಜ್ ತಿನ್ನೋರಿಗೆ ಕೂಡ ತೋರಿಸ್ತಿರ್ತೀವಿ ಪಾಲಕ್ ಪಲ್ಯ. ನೀವು ಕಮೆಂಟ್ ಹಾಕಿದ್ರೆ ತೋರಿಸ್ತೀವಿ. ಯಾಕಂದರೆ ವೆಜ್ ಅಷ್ಟೊಂದು ಯಾರು ಇಷ್ಟಪಡಲ್ಲ ಅಂತಂದ್ಬಿಟ್ಟು ನಾವು ತೋರಿಸಲ್ಲ. ನೋಡಮ್ಮ, ಈ ಕಮೆಂಟ್ ಏನಾದರೂ.
ವೆಜ್ ಇಷ್ಟಪಡಲ್ಲ ಅಂದ್ರೆ ಪ್ರೋಟೀನೇ ವೆಜ್ ಅಲ್ಲ.
ಪ್ರೋಟೀನ್ ವೆಜ್ ಜಾಸ್ತಿ, ಇವಾಗ ನಾನ್ ವೆಜ್ ಜಾಸ್ತಿ ನೋಡ್ತಾರಲ್ಲ.
ಹ್ಞೂ. ಅಂದ್ರೆ ನಾವೇನು ಮಾಡೋದೇ ವಾರಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಮಾಡ್ತೀವಿ ಅಷ್ಟೆ. ಇನ್ನು ಬಿಟ್ಟಿದ್ದು ಮಿಕ್ಕಿದ ದಿನ ಎಲ್ಲ ಕಾಳು ಪಲ್ಯ, ಅನ್ನ, ಸಾಂಬಾರು, ಏನೋ ಒಂದು ಪಲ್ಯ ಮಾಡ್ಕೊಂಡು ತಿಂತೀವಿ.
ಸೊ ಏನಪ್ಪ ಅಂದ್ರೆ ಸೌಂಡ್ ಕಮ್ಮಿ ಮಾಡಿ,
ಮಿಕ್ಕಿದ್ದನ್ನ ಕೇಸ್ ಕ್ಲೋಸ್ ಮಾಡಿ ಕೇಸ್ ಹೆಂಗ್ ಕ್ಲೋಸ್ ಮಾಡ್ತೀಯಾ?
ಬಂದ್ ಮಾಡಿಲ್ಲ ಅಂದ್ರೆ. ಸೊ ಇವತ್ತು ಒಂದು ಯಾವುದು ಏನು ಮಾಡ್ತಿ?
ಸಂತಿಗೆ ಹೊಂಟತಿ.
ಸಂಕ್ರಾಂತಿ ಬಂತಲ್ಲ ನಾಳೆ, ನಾಳೆ ಸಂಕ್ರಾಂತಿ ಅಲ್ಲ?
ಹ್ಞೂ, ನಾಳೆ ಸಂಕ್ರಾಂತಿ.
ನಾಳೆ ಸಂಕ್ರಾಂತಿ ಅಲ್ಲ, ಅದಕ್ಕೆ ಇವತ್ತು ಅದು ಐಟಮ್ಸ್ ಎಲ್ಲ ತೊಗೊಂಬರಕ್ಕೆ ಹೊಂಟಿವಿ ಶಾಪಿಂಗ್ ಮಾಡೋಕೆ. ಏನೇನು ತಗೊಂಬರ್ತಿ?
ಹ್ಞೂ. ಶೇಂಗಾ ಹಿಟ್ಟು, ಆಮೇಲೆ ಏನೇನು ಬೇಕೋ ಎಲ್ಲ ತೊಗೊಂಬರ್ಬೇಕು, ಬೆಲ್ಲ. ಮನೆಗೆ ತರಕಾರಿ ಅವು ಏನಿಲ್ಲ ತೊಗೊಂಬರ್ಬೇಕು.
ನಾಳೆ ಸಂಕ್ರಾಂತಿ ಮಾಡ್ತೀವಿ ನಮ್ಮ ಮನ್ಯಾಗ, ಅದಕ್ಕೆ ಐಟಮ್ಸ್ ತರಕ್ಕೆ ಹೊಂಟೀವಿ.
ಹೋದ ವರ್ಷ ಮಾಡೇ ಇಲ್ಲ ನಾವು, ಅದಕ್ಕೆ ಈ ವರ್ಷ. ಹೋದ ವರ್ಷ ನಮ್ಮ ಸಾನ್ವಿ ಕೂಸಿದ್ಲಲ್ಲ, ಹಂಗಾಗಿ ನನಗೆ ಮಾಡೋಕ್ಕಾಗಿರಲಿಲ್ಲ.
ಮಾಡ್ಬೋದು.
ಈ ವರ್ಷ ಮಾಡಬೇಕು ಅಂತ.
ಸೊ ಐಟಮ್ಸ್ ಬೇಕು, ಅದಕ್ಕೆ ಐಟಮ್ಸ್ ತಗೊಂಬರಕ್ಕೆ ಹೊಂಟೀವಿ.
ಹ್ಞೂ.
ಬರ್ರಿ ಹೋಗಂಬ್ರಿ, ಏನೇನು ತಗೊಂತೀವಿ ನೋಡಂತ್ರಿ. ಹಂಗೆ ಈಕಿಗೆ ಭಾಳ ಅಂದ್ರೆ ಇಷ್ಟ ಅಂದ್ರೆ ಹೋಳ್ಗೆ, ಶೇಂಗಾ ಹೋಳಿಗೆ ಅಂದ್ರೆ ಭಾಳ ಇಷ್ಟ ಮಮತಾಗ.
ಶೇಂಗಾ ಹೋಳಿಗೆ.
ಅದು ಮಾಡಕ್ಕೆ ಇವಾಗ ಐಟಮ್ಸ್ ತಗೊಂಬರಕ್ಕೆ ಹೊಂಟೀವಿ. ಬರ್ರಿ ಹೋಮ್ರಿ. ಸೊ ನೋಡ್ರಿ, ಇಲ್ಲಿ ಒಂದು ಇದಕ್ಕೆ ಬಂದೀವಿ ರೇಷನ್ ಮಾಡಾಕ. ಆ ಆಂಟಿ ನಮ್ಮ ವ್ಲಾಗ್ಸ್ ನೋಡ್ತಾರಂತೆ. ಆಯ್ ಮಾಡಿ ಆಂಟಿ, ನಮ್ಮ ವ್ಲಾಗ್ಸ್ ನೋಡ್ತಾರಂತೆ. ಅದೇ ಹೇಳ್ತಾ ಇದ್ರು. ಆ ಅಕ್ಕನೂ ಅಲ್ಲಿದಾರಲ್ಲ, ಅವರು ನೋಡ್ತಾರಂತೆ. ಅದು ಇವತ್ತು ನಿನ್ನೆದು ಒಂದು ಕುಕ್ಕರ್ ಬ್ಲಾಸ್ಟ್ ಆಗಿದೆ, ಅದು ಏನಕ್ಕೆ ಬ್ಲಾಸ್ಟ್ ಆಯಿತು ಅದು ಕೇಳ್ತಾ ಇದ್ರು. ರೇಷನ್ ಮಾಡಕ್ ಬಂದಿದ್ವಲ್ಲ ಇಲ್ಲಿ ನೋಡಿ.
ನೀನ್ ಹೆಸರೇ ಮರ್ತೋಗ್ತಿ.
ಮಮತಾ.
ಮಮತಾ ಗ್ಯಾಪ್ ಇರುತ್ತೆ.
ಎಷ್ಟು ಬೇಕು?
ಇದಕ್ಕೆ ಜಾಮೂನ್ ಫ್ರೀ ಬಿಟ್ಟಾರ ನೋಡ್ ಮಮತಾ.
ಸೊ ನೋಡ್ರಿ, ರೇಷನ್ ಒಂದು ತಿಂಗ್ಳಿಗೆ ಆಗಷ್ಟು
ಒಂದ್ಸತಿ ತಗೊಂಡೋಗಿದ್ದೆ ಚಿಕ್ಕದು, ಅದಕ್ಕೂ ಕೊಟ್ಟಿದ್ರಿ ನೀವು.
ಇದಕ್ಕೂ ಬಿಟ್ಟಿದ್ದಾರೆ ದೊಡ್ಡದು.
ಮಾಡಕತ್ಬಿಟ್ಟಲ್ಲ.
ಹಾಂ.
ಆಮೇಲೆ ಡಬ್ಬ ಬಂದಿದೆ ನೋಡಮ್ಮ, ಚೆನ್ನಾಗಿದೆ ಅದನ್ನು.
ಐದಾ?
ಆಯ್ತು.
ಒಂದು ತಿಂಗ್ಳಿಗೆ ಆಗಷ್ಟು ಮಾಡಿದೇನು?
ತಿಂಗಳಿಗೆ ಆಗಷ್ಟಲ್ಲ, ಗೊತ್ತಿಲ್ಲ ಎಷ್ಟು ದಿನ ಬರುತ್ತಂತ.
ಹ್ಞೂ.
ಆಯ್ತಾ?
ಜಾಮೂನ್ ಬರುತ್ತಾನೆ ಅದು.
ಮತ್ತೆ ಏನು?
ನೋಡ್ ಮಮತಾ, ಅಲ್ಲೊಂದಿದೆ ಡಬ್ಬ.
ಆ ಜಾಮೂನ್.
ಜಾಮೂನ್ಗೆ ಡಬ್ಬ ಫ್ರೀ ಬಿಟ್ಟಾರೆ, ಎರಡು ಪಾಕೆಟ್ ಬರುತ್ತೆ.
ಓ, ಈ ಡಬ್ಬನ ಆಂಟಿ?
ಚೆನ್ನಾಗಿದೆ ಅದೆಷ್ಟು ಬಾಕಿ.
ಮನೇಲಿ.
ಏನೇನು ತಗೊಂಡೆ?
ಹಾಂ, ಗೊತ್ತಿಲ್ಲ ನನ್ಗೆ ಏನೇನೋ.
ಹೇಳಿ. ಕಡಲೆ ಬೀಜ ಏನು ಬೇಡಮ್ಮ?
ಹಾಂ.
ಕಡಲೆ ಬೀಜ ಕೊಡಿ.
ಹಾಂ, ಕಡಲೆ ಬೀಜ.
ನೋಡ್ರಿ, ಮಮತಾ ಕಬ್ಬು ಕಡ್ಲಿ ಇಷ್ಟ ಅಲ್ಲ, ಅವ್ರ ಊರಾಗ ಇರಾಕ ತಿಂದಿದ್ಲು. ಇವಾಗ ಏನೋ
ಎರಡು ತಗೊಮ್ಮ.
ಎರಡು ತಗಂತೆ.
ಒಂದಕ್ಕೆ 30 ರೂಪಾಯಿ ಅಂತ.
ಯಾವ್ದಂತ ಹೆಂಗಾನ ಮಾಡು.
ತಗೊಂಡು ಬಾ.
ಕಬ್ಬು
100 ರೂಪಾಯಿ ಐದು.
ಮತ್ತೆ ಹೆಂಗೆ ಮಾಡಿದ್ದೆ?
ತಗೊಂಡ್ರೆ ಕೊಟ್ಟಿನಿ ನಾನು.
ಕಡ್ಲೆ ಅಷ್ಟು ತಗ, ಇಲ್ಲಂದ್ರೆ ಕಡ್ಲೆ ಅಷ್ಟು ತಗ.
ಹಾಂ.
ಸೇಮ್.
ಇದಷ್ಟು ತಗೊಳ್ಳಿ.
ಹ್ಞೂ ಹ್ಞೂ, ಒಂದು ತಗ.
ಎರಡಾ? ರೊಕ್ಕ ಕೊಡು.
ಮತ್ತೆ
ಮತ್ತೆ ಅಷ್ಟೇ, ಕಬ್ಬು ಜಾಸ್ತಿ ಐತಲ್ಲ.
ತಗಂತಿ ಅಂದ್ರ ತಗ.
ಕಡಲೆಕಾಯಿ ಈ ಅಡ್ಡಪ್ಪ. ಎರಡು.
ಅಲ್ಲ.
ಕಬ್ಬು ತಗೋಬೇಕು, ಜಾಸ್ತಿ ಐತೆ.
ಹಾಂ,
ಜಾಸ್ತಿ ಐತೆ ರೇಟ್.
100 ರೂಪಾಯಿಗೆ 5 ಕಬ್ಬು ಅಂತ ಭಾಳ ಆತ್ ರೇಟ್ ಅಲ್ಲಿ.
ಹಾಂ.
ಹಾಂ, ಏ ಅಂದ್ರೆ ಜಾಸ್ತಿ ಆತ್ ಬಿಡ್ರಿ ರೇಟ್.
ಜಾಸ್ತಿ ಐತೆ.
ಇವಾಗ ಬರ್ರಿ ಮುಂದೆ ನೋಡಮ್ರಿ. ಕಬ್ಬು ಇಷ್ಟನೇ ಮಮತಾಗ, ನೋಡಮ್ರಿ ಮುಂದೆ ಅಲ್ಲೇ. ಓಮಾ,
ಹ್ಞೂ.
ಕಬ್ಬು ನೀನು ತಿಂತಿ ಅಂದ್ರೆ ತಗೊಂಬಿಡು.
ನಾನು ನಮ್ಮ ಊರಾಗೆಲ್ಲ ಕೇಳಿನಿಲ್ಲ ನಿನಗ.
ಮತ್ತೆ ತಗ,
ಮತ್ತೆ ಅದನ್ನೇ ಇಲ್ಲಿ ಜಾಸ್ತಿ ಹೇಳತ್ತಾರ, ಮುಂದೆ ನೋಡು.
ರೇಟ್ ಜಾಸ್ತಿ ಒಳಗತ್ತೆ ಊರ್ ಸೈಡ್ ನೋಡ್ರಿ.
ಫ್ರೀಯಾಗೆ ಎಷ್ಟಾದ್ರೂ ತಗೊಂಡು.
ಅದಕ್ಕೆ ಅದು ಊರ್ ಅಂತಾರ, ಇದು ಬೆಂಗಳೂರು ಅಂತಾರ. ಸೊ ಬರ್ರಿ, ತರಕಾರಿ ತನಕ್ ಬಂದೀವಿ. ತರಕಾರಿ ಏನೇನು ಬೇಕಂತಂದು ಮಮತಾ ಅಲ್ಲಿದಳು.
ಬರ್ತೀನಿ, ಇನ್ನ ಮಾಲಕ ಬಂದಿಲ್ರಿ.
ಏನೇನು ತರಕಾರಿ ತಗೋಬೇಕು ಗೊತ್ತಾಗಲ್ಲ.
ನೋಡ್ರಿ ಜನ, ನಾಳೆ ಸಂಕ್ರಾಂತಿ ಅಂತೇಳಿ ಕಲೆ ಬಿದ್ದು ಜನ ಬರಕತ್ತಾರ ತರಕಾರಿ ತನಕ.
ಇಷ್ಟಕ್ಕೆ ಇಷ್ಟೊತ್ತಾಯ್ತು.
ಬಿಲ್ ಮಾಡ್ಸೋದ ಲೇಟ್ ಮಾಡಕತ್ತಿದ್ ನೀನು.
ಜನ ಸ್ವಲ್ಪ ಇಲ್ಲ, ಜಾಸ್ತಿ ಐತೆ.
ಬರ್ರಿ ಹೋಗ್ರಿ ಮನೆಗೆ. ರೇಷನ್ ಮಾಡ್ಕೊಂಬರಕ್ ಹೋಗಿದ್ವಲ್ಲ, ಆ ಒಂಟಿ ದೇವ್ರ ಪ್ರಸಾದ ಕೊಟ್ರು.
ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರಂತವ್ರು 9 ದಿವಸ, ಅದಕ್ಕೆ ಕೊಟ್ರು.
ಆ ಪ್ರಸಾದ ತಿನ್ರ ಅಂತಂತ ಹೇಳಿದ್ರೆ.
ಮಸ್ತೈತಿ. ಇದೆಲ್ಲ ತಿರುಪತಿ ಲಾಡು ಥರ ಐತಾ?
ಏನಂತಂದ್ರೆ ಹೇಳು ಆಂಟಿ ಅವರು.
ಯಾವುದು?
ಯಾವ ದೇವ್ರದಂದ್ರೆ ಹೇಳು.
ಯಾವ್ದೋ ಅದು ಯಾವ್ದೋ ಅಂತಾರಲ್ಲ, ಯಾವ್ದೋ ಅಂದ್ರೆ ನಂಗೆ ಅಷ್ಟೊಂದು ನೆನಪಿಲ್ಲ. ಅಂದ್ರೆ ಜಾಸ್ತಿ ದೇವ್ರಿಗೆ ಹೋಗಿ ಬಂದಾರಂತವ್ರು.
ಆ ಪ್ರಸಾದ ಮಮತಾ ಕೊಟ್ಟಾಳ. ನಮ್ಮದು ಲಾಗ್ಸ್ ಎಲ್ಲ ಡೈಲಿ ನೋಡ್ತಿರ್ತಾರಂತವ್ರು.
ಮಳೆ ಕಂಡಿದ್ರಂತ, ಅದಕ್ಕೆ ಅಡುಗೆ ಎಲ್ಲ ನಾನು ಚಿಕನ್ ಅನ್ನ ಮಾಡ್ತೀನಲ್ಲ ಮಾಲೆ ಹಾಕೊಂಡಿದ್ ಸಲ್ಯಾಕ ಅದನ್ನೆಲ್ಲ ನೋಡಿಲ್ಲ ಅಂತವ್ರು.
ಹ್ಞೂ
ನೋಡ್ತೀನಿ ಇವಾಗ ಮುಗ್ದೋಗೈತಿ ನೋಡ್ತೀನಿ ಅಂದ್ರೆ ಭಾಳ ಇಷ್ಟಪಟ್ಟು ಇದು ಮಾಡ್ತಾರೆ.
ಹ್ಞೂ
ಹೋದಾಗೆಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ ಅವರೆಲ್ಲ, ಖುಷಿ ಆಗ್ಬಿಡ್ತಾರೆ.
ಹ್ಞೂ ಅದು ಸೊ ಏನೇನು ತಂದು ತೋರ್ಸು.
ಪ್ರಸಾದ
ಹೇಳಿ ಮೇಡಮ್.
ಸುಳ್ಗಾಯಿ ತಂದು ನಮ್ಮ ಊರಾಗೆಲ್ಲ ಫ್ರೀಯಾಗಿ ಕಿತ್ಕೊಂಡ್ ಬರ್ತಾರೆ, ಇಷ್ಟಕ್ಕೊಂದು ಇಷ್ಟಕ್ಕೊಂದು. ಇಲ್ಲೆಲ್ಲ ಬರೀ ಇಷ್ಟೇ ನೋಡ್ರಿ, ಇಷ್ಟಕ್ಕೆ 30 ರೂಪಾಯಿ ಹೇಳ್ತಾರೆ.
ಹ್ಞೂ
30 ರೂಪಾಯಿ ಕೊಟ್ಟು ತಗೊಂಬಂದಿದ್ದದು. ಯಾಕಂದ್ರೆ ಸಂಕ್ರಾಂತಿಗೆ ಕಬ್ಬು ಮತ್ತು ಸುಲಿಗಾಯಿ, ಆಮೇಲೆ ಏನದು ಖರ್ಜೂರ ಇವೆಲ್ಲ ತಿನ್ಬೇಕು. ಊದಿನ ಕಡ್ಡಿ ತಂದೀವಿ. ಸ್ಮೆಲ್ ಹೆಂಗೈತೆ ನೋಡು.
ಸ್ಮೆಲ್ ಆಮೇಲೆ ನೋಡಂತಿ, ತೋರ್ಸು.
ನಂಗೆ ಊದ್ಬತ್ತಿ ಸ್ಮೆಲ್ ಭಾಳ ಇಷ್ಟ.
ಹ್ಞೂ
ಏನು ಮನೆಗೆ ಏನು ಬೇಕು ಏನೋ ಅವ್ರು ಈ ಸಾಂಬಾರು ಪೌಡ್ರ್ ಮಸ್ತ್ ಇರುತ್ತಾ ಅಂದ್ರೆ ಇದು ನಾವು ಅವರು ಇದನ್ನೇ ಯೂಸ್ ಮಾಡ್ತಿದ್ರು ಅಂತ ಮದುವೆಗಿಂತ ಮುಂಚೆ.
ಹ್ಞೂ
ಅದಕ್ಕೆ ಅದು ಒಂದ್ಸತಿ ಟ್ರೈ ಮಾಡು ಅಂದ್ರೆ ಅದಕ್ಕೆ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ತಗೊಂಬಂದಿನಿ. ನಾಳೆ ಸಾಂಬಾರು ಮಾಡೋಕೆ ರೆಸಿಪಿ ಹೇಳ್ಬೇಕಲ್ಲ ಅದಕ್ಕೆ. ಮೈದಾ ಹಿಟ್ಟು, ಬೆಲ್ಲ, ಶೇಂಗಾ, ಬರೀ ಇಷ್ಟಕ್ಕೆ ಭಾಳ ರೇಟ್ ಐತೆ.
ಹ್ಞೂ ಇಷ್ಟೆಷ್ಟು ಸ್ವಲ್ಪ ಐಟಮ್ಸ್ ಅಂದ್ರೆ ಎಷ್ಟೊಂದು ರೊಕ್ಕ ಹೋತಲ್ಲ.
ಅಂದ್ರೆ ಇಷ್ಟೇ. ಇಷ್ಟ ಜಾಸ್ತಿ. ನೋಡ್ರಿ ಇಷ್ಟೇ ತಗೊಂಬಂದಿದ್ದು ನಾನು. 5 ಶಾಂಪು ತಂದೀನಿ, ಇದು ಎಳ್ಳು ತಂದೀನಿ ನಾಳೆಗೆ ತಲೆಗೆ ಹಚ್ಕೊಂಡು ಮೈ ತೊಕೊಳಕ. ಇಷ್ಟಕ್ಕೆ ಅಷ್ಟು ಹೋಯ್ತು.
ಮತ್ತು ಅವು ಒಂದು ಸ್ವಲ್ಪ ತರಕಾರಿ. ಊಟ ನಾಳೆ ಸಂಕ್ರಾಂತಿ ಜೋರೈತೆ ಮನ್ಯಾಗ.
ಇವಿಷ್ಟೇ ಜೋರು.
ಹ್ಞೂ
ನಂಗೆ ಇಷ್ಟ ಹಬ್ಬಗಳು ಎಲ್ಲ ಮಾಡಕ್ಕೆ.
ಸೊ ನಾಳೆ ಮಿಸ್ ಮಾಡ್ಬಿಡ್ರಿ ಲಾಗು. ನಾಳೆ ಸಂಕ್ರಾಂತಿದ ಹಬ್ಬದ ಒಂದು ಸ್ಪೆಷಲ್ ಆಗಿರುತ್ತೆ vlog. Don't miss vlog.
ಗೆಣಸು.
ಗೆಣಸು, ತರಕಾರಿ, ಇಷ್ಟು ಐಟಮ್ಸ್ ತಂದಲ್ಲ ನೋಡ್ರಿ. Shopping, Sankranti shopping.
Shopping ಇವಿಷ್ಟು ಎಲ್ಲ ಬುಟ್ಟೆ ತುಂಬಿಡ್ಬೇಕು ನಾನು. ಸುಲ್ಗಾಯಿ ತೊಗೊಂಬಂದಿದ್ನೆಲ್ಲ, ಅದನ್ನೆಲ್ಲ ಹುರಿದು ತಿನ್ನಾಕತ್ತೀವಿ ನೋಡ್ರಿ ನಾವು. ಅಲ್ಲ, ಶೇಂಗಾ ಹುರಿದಿಟ್ಟಿನಿ. ಈಗ ಅವನ್ನೆಲ್ಲ ಸೊಪ್ಪಿ ತೆಗೆದು ಇದು ಮಾಡ್ಬೇಕು. ಅವನ್ನೆಲ್ಲ ಪುಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು ನಾಳೆ ಮಾಡಾಕ. ಹುರಿದ್ರೆ ಎಷ್ಟು ಟೇಸ್ಟ್ ಬರುತ್ತೆ ನೋಡಲ್ಲ.
ಹಸಿವು ತಿಂದ್ರೆ ಅಷ್ಟೊಂದು ಟೇಸ್ಟ್ ಬರಲ್ಲ, ಹುರ್ದಿದ್ದು ಆದ್ರೆ ಭಾಳ ಟೇಸ್ಟ್ ಬರುತ್ತೆ.
ಹುರಿತೇನೆ, ಹುರ್ದಿ ನಾನು, ಅದಕ್ಕೆ ಟೇಸ್ಟ್ ಬರುತ್ತೆ.
ಅಲ್ಲ, ಅಷ್ಟಕ್ಕೊಂದು ಶೇಂಗಾ ಯಾಕೆ ಹುರ್ದೆ
ಹೋಳಿ ಮಾಡಕ್ಕ?
ನೀನು? ಇವಾಗ ಪ್ರಿಪೇರ್ ಮಾಡ್ಕೊಂಡಿದ್ಬಿಟ್ಟೇನು?
ಹ್ಞೂ, ಮತ್ತು ಇವಾಗ ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಮಾಡೋಕ್ಕಾಗುತ್ತಪ್ಪ. ಬೆಳಗ್ಗೆ ಇಲ್ಲಾಂದ್ರೆ
ಅಂದ್ರೆ ಬೆಳಗ್ಗೆ ಎಷ್ಟು ಗಂಟೆ? ಒಂದು 4 ಗಂಟೆಗೆ ಎದ್ದೇಳ್ತಿ.
1 ಗಂಟೆಗೆ ಎದ್ದೇಳ್ತೀನಿ.
ಹ್ಞೂ.
ಅದು ನನಗೆ ಇನ್ನೊಂದು ಏನಂತಂದ್ರೆ, ಏನಾದ್ರೂ ಹಬ್ಬ ಇದ್ದಾಗ ಜಲ್ದಿ ಎದ್ದೇಳಬೇಕು ಅಂತೇಳಿ ಗೆಶಿಂದ ತಲೆಗೆ ಅದನ್ನೇ ಇಟ್ಕೊಂಡು ಮಕ್ಕೊಂಬಿಡ್ತೀನಿ. ಬೆಳಿಗ್ಗೆ ಬೇಗ ಎಚ್ಚರ ಆಗುತ್ತೆ. ಯಾರಿಗೆ ಅಲ್ಲಿ ಹಂಗೆ ಆಗುತ್ತಲ್ಲ.
ತಲೆಗೆ ಮಾಡ್ಕೊಂಬಂದು ಅಷ್ಟೊತ್ತಿನಾಗ ಯಾರಿಗಾದ್ರೂ ಎಚ್ಚರಿಕೆ ಆಗುತ್ತೆ.
ಬೆಳಿಗ್ಗೆ ಎದ್ದು ಮಾಡ್ಬೇಕು ಮಾಡ್ಬೇಕು ಅಂತಿದ್ರೆ ಎಚ್ಚರ ಆಗ್ಬಿಡುತ್ತೆ. ಏನಂತೆ, ನಾಳೆಗೆ ಕೃಷ್ಣ ಹೋಳಿಗೆ ಮಾಡಕತ್ತೀನಿ, ಮಾಡ್ತಿಲ್ರಿ?
ಹೋಳಿಗೆ
ಹ್ಞೂ.
ನೋಡೋಣ,
ನೋಡ, ನನ್ನ ಸಲಕ್ಕೆ ಏನು ಬೇಕಾದ್ರೂ ಮಾಡ್ಕೊಡ್ತೀನಿ ಅಂದಿಲ್ಲ ನೀನು. ಮತ್ತೆ
ನೋಡ್ತೀನಿ.
ಮಾಡಿಲ್ಲ ಅಂದ್ರೆ?
ಸೊ ಇಷ್ಟು ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. ನೋಡ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಿಗಮ್ರಿ ನೆಕ್ಸ್ಟ್ ವ್ಲಾಗಿನಾಗ.
Bye guys.
ಬಾಯ್.